Hello everyone, welcome to Preity's Silks. ಈ ವಿಡಿಯೋಲಿ ಒಂದು ಹೊಸ design pure Mysore crepe silk saree ತೋರಿಸ್ತಾ ಇದ್ದೀನಿ. ಯುನೀಕ್ ಆಗಿದೆ ಡಿಸೈನು ಅಂಡ್ ಸಿಂಪಲ್ ಆಗಿ ಕೂಡ ಇದೆ. ರಿಚ್ ಬ್ಲೌಸ್ನ ಪೇರ್ ಮಾಡಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಪ್ರೈಸ್ ಬಂದು ಎಂಟು ಸಾವಿರದ ನಾನೂರ ತೊಂಬತ್ತು ರೂಪಾಯಿ, ಏಯ್ಟ್ ತೌಸಂಡ್ ಫೋರ್ ನೈಂಟಿ ಆಗುತ್ತೆ. ಇದೆಲ್ಲ ನಿಮಗೆ ninety to hundred gram thickness ಬರುತ್ತೆ. ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಫಸ್ಟ್ ಒನ್ ರೆಡ್ ಕಲರ್. ಇದ್ರ ಬಾರ್ಡರ್ ನೋಡಿ, ತುಂಬಾನೇ ಸಿಂಪಲ್ ಆಗಿದೆ. ಮೇಲೆ ಜರಿ ಬಾರ್ಡರು, ಕೆಳಗೆ ಪ್ಲೇನ್ ಬೆಂಟೆಕ್ಸ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಇಷ್ಟೇ ಬಾರ್ಡರು, ಎರಡು ಕಡೆಗೂ ಅದೇ ತರ ಬಾರ್ಡರ್ ಇದೆ. ಮೇಲೆ ಜರಿ ಕೊಟ್ಟು ಈ ತರ ಕೊಡೋದು. ತುಂಬಾ ಸಿಂಪಲ್ ಆಗಿದೆ ಸ್ಯಾರಿ, ಬಟ್ ತುಂಬಾನೇ ಎಲಿಗೆಂಟ್ ಅಂಡ್ ಕ್ಲಾಸಿ ಆಗಿ ಕಾಣಿಸುತ್ತೆ. So first one red colour ನಾನು ತೋರಿಸ್ತಾ ಇರೋದು ನಿಮ್ಗೆ. ಎಲ್ಲ ಸ್ಯಾರೀಸು ಇದೇ ತರನೇ ಇರುತ್ತೆ. ಇದು ಪಲ್ಲು, ಪಲ್ಲುನು ಎರಡು ರೀತಿ ಲೈನ್ಸ್ ನೋಡ್ಬೋದು ನೀವು. ಅಂಡ್ ಬ್ಲೌಸ್ ಕೂಡ ರನ್ನಿಂಗ್ ಅಲ್ಲಿ ಇರುತ್ತೆ ಈ ತರ. ಇದ್ರ ಪ್ರೈಸ್ ಬಂದು ಏಟ್ ತೌಸಂಡ್ ಫೋರ್ ನೈಂಟಿ, ಎಂಟು ಸಾವಿರದ ನಾನೂರ ತೊಂಬತ್ತು ರೂಪಾಯಿ. ಇಲ್ಲಿ ಕಲರ್ಸ್ ಇಡ್ತಾ ಹೋಗ್ತೀನಿ ನಾನು. First one royal blue, maroon, rani pink, peacock blue, light green pastel colour, dark peach, teal blue, mustard, light pink, baby pink pastel ಅಲ್ಲಿ ಬ್ಲ್ಯಾಕ್, ಸಿ ಗ್ರೀನ್. ಸೊ ಇಷ್ಟು ಬ್ಯೂಟಿಫುಲ್ ಕಲರ್ಸ್ ಬಂದಿದೆ ಈ ಸ್ಯಾರಿಲಿ. ತುಂಬಾನೇ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್, ಒಂದೊಂದಕ್ಕಿಂತ ಒಂದು. ಪೇರ್ ಮಾಡಿ ಬ್ಲೌಸು ಇನ್ನ ರಿಚ್ ಆಗಿ ಕಾಣಿಸುತ್ತೆ ಸ್ಯಾರಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. Thank you.